ಈಗ ಇವತ್ತಿನ ಮೂಡ ಅಪ್ಡೇಟ್ ಏನಾಗಿದೆ ಬನ್ನಿ ನೋಡೋಣ.
siddaramaiah ಪತ್ನಿಗೂ ಮೂಡಾ ಟ್ರಬಲ್. ಸಿಎಂ ಸತಿ ವಿರುದ್ಧ ಸ್ನೇಹಮಯಿ ಕೃಷ್ಣ ದೂರು. ಸಿಎಂಗೆ ಮೂಡಾ ಪ್ರಾಸಿಕ್ಯೂಷನ್ ನುಂಗಲಾರದ ತುತ್ತಾಗಿದೆ. ಸೈಟ್ ಹಂಚಿಕೆ ಸುಳಿಯಲ್ಲಿ siddaramaiah ವಿಲವಿಲ ಅಂತಿದ್ದಾರೆ. ಹೈಕೋರ್ಟ್ ತೀರ್ಪು ಏನಾಗುತ್ತೋ ಅನ್ನುವ ಭಯದಲ್ಲೇ ಟೂರ್ ಮಾಡ್ತಿದ್ದಾರೆ. siddaramaiah ಪತ್ನಿಗೂ ಮೂಡಾ ನಿವೇಶನ ಸಂಕಷ್ಟ ಎದುರಾಗಿದೆ. ಪಾರ್ವತಿ ವಿರುದ್ಧ ಸ್ನೇಹಮಯಿ ಕೃಷ್ಣ ಮೇಲ್ ಮೂಲಕ ಮೈಸೂರಿನ ಲಕ್ಷ್ಮೀಪುರಂ ಠಾಣೆಗೆ ದೂರು ನೀಡಿದ್ದಾರೆ. ಸಿಎಂ siddaramaiah ಪತ್ನಿಗೂ ಮೂಡಾ ಸೈಟ್ ಸಂಕಷ್ಟ ಎದುರಾಗಿದ್ದು, ಪಾರ್ವತಿ ವಿಚಾರಣೆ ಮಾಡುವಂತೆ ದೂರುದಾರ ಸ್ನೇಹಮಯಿ ಕೃಷ್ಣ ದೂರು ನೀಡಿದ್ದಾರೆ. ನನ್ನ ಆರೋಪಕ್ಕೆ ಪೂರಕವಾಗಿ ಸಿಎಂ ಪತ್ನಿ ಪಾರ್ವತಿಯವರನ್ನ ವಿಚಾರಣೆ ಮಾಡಿ ಕೆಳ ಹಂತದ ಅಧಿಕಾರಿಗಳು ಹಿಂಜರಿಯುವ ಸಾಧ್ಯತೆ ಇದೆ. ತಾವೇ ವಿಚಾರಣೆ ನಡೆಸುವಂತೆ ಮೈಸೂರು ಆಯುಕ್ತರಿಗೆ ಮನವಿ ಮಾಡಿದ್ದಾರೆ.
ವಿರೋಧ ಪಕ್ಷದವರು ತಾವು ಕುಂದೋಗಿದ್ದೀರಿ, ಕುಗ್ಗಿದ್ದೀರಿ ಅಂತ ಹೇಳ್ತಾ ಇರ್ತಾರೆ.
ಏನಾದರೂ ಅವರಿಗೆ ಪಾಪ ಸುಳ್ಳು ಹೇಳ್ಬಿಟ್ಟಿದಾರಲ್ಲ, ಸುಳ್ಳು ರುಜುವಾತಾಗದಿರೋ ಕಷ್ಟ ಅಂತ ಹೇಳಿ ಅನ್ಕೊಂಡಿಲ್ಲ ಅವ್ರು ಯೋಚನೆ ಮಾಡಿ. ನಮ್ಗೆ ಯಾವಾಗಲೂ ಸುಳ್ಳು ಹೇಳಿಲ್ಲ, ಅಸತ್ಯ ನುಡಿದಿಲ್ಲ, ಮತ್ತೆ ತಪ್ಪು ಮಾಡಿಲ್ಲ, ನಮ್ಗೇನು ಭಯ?
ದೂರುದಾರನ ಮೇಲೆಯೇ ಹಲ್ಲೆ ಯತ್ನ. ಮೂಡಾ ಹಗರಣದಲ್ಲಿ siddaramaiah ವಿರುದ್ಧ ಗಂಭೀರ ಆರೋಪ ಮಾಡಿದ್ದ ಆರ್ಟಿಐ ಕಾರ್ಯಕರ್ತ ಗಂಗರಾಜು ಮೇಲೆ ಹಲ್ಲೆಗೆ ಯತ್ನಿಸಲಾಗಿದೆಯಂತೆ. ಮೈಸೂರು ಶ್ರೀರಂಗಪಟ್ಟಣ ಮುಖ್ಯ ರಸ್ತೆಯಲ್ಲಿ ಕುಟುಂಬ ಸಮೇತರಾಗಿ ಕಾರಿನಲ್ಲಿ ಬರುತ್ತಿದ್ದಾಗ ಅಡ್ಡಗಟ್ಟಿ ಥಳಿಸಲು ಯತ್ನಿಸಿದ್ದಾರಂತೆ.
ಒಬ್ಬ ಹೋರಾಟಗಾರ ಸಾವಿರಾರು ಕೋಟಿ ಆಸ್ತಿ ವಿಷಯಕ್ಕೆ ಹೋರಾಟ ಮಾಡ್ತಾರಲ್ಲ, ಅವನಿಗೊಂದು ರಕ್ಷಣೆ ಕೊಡೋಕೆ ನಿಮಗೆ ಆಗಲ್ಲ ಅಂದರೆ ನಿಮ್ಮ ಸರ್ಕಾರ ಅಲ್ಲಿಗೆ ಅರ್ಥ ಏನು? ಹಿಂಗಾದರೆ ಇವನಿಗೆ ಎದುರಿಸಿ ಬೆದರಿಸಿರಿ, ಇನ್ನು ಮುಂದೆ ದಾಖಲೆಗಳು ಬಿಡುಗಡೆ ಮಾಡೋದು ನಿಲ್ಲಿಸಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇವರು ನಮಗೆ ಈ ಬೆದರಿಕೆ ತಂತ್ರ ಮತ್ತು ರಕ್ಷಣೆ ಕೊಡೋದಲ್ಲಿ ಅವಾಯ್ಡ್ ಮಾಡ್ತಾವ್ರೆ ಅಂತ ನನಗೆ ಅನಿಸ್ತಾ ಇದೆ.
siddaramaiah ವಿರುದ್ಧ ಸಿಡಿದೆದ್ದಿರುವ ಆರ್ಟಿಐ ಕಾರ್ಯಕರ್ತರು ಹಗರಣವನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲು ಮುಂದಾಗಿರುವುದಂತೂ ಸತ್ಯ. Vinod Paduvarahalli, Republic Kannada, Mysuru.
Okay, September 9ಕ್ಕೆ ಗೊತ್ತಾಗುತ್ತೆ ನೆಕ್ಸ್ಟ್ ಏನು ಹೈಕೋರ್ಟ್ ಹೇಳುತ್ತೆ ಅಂತೇಳಿ ಮುಡಾಕ್ಕೆ ಸಂಬಂಧಪಟ್ಟ ಹಾಗೆ. ಇದು ಇವತ್ತಿನ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada ಇದು ನಿಮ್ಮ ಧ್ವನಿ. ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ. ಮುಂದೆ.
2024.
ನಾವು ಪ್ರಕಾರ ಹೈಕೋರ್ಟಲ್ಲಿ ಏನಿದೆ ಅದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದ್ರ ಪ್ರಕಾರ ಈ ಸಭೆ ಏನಿದೆ ಅದು ಕಂಟೆಂಪ್ಟ್ ಆಗುತ್ತೆ. ಆದರೆ ನಮ್ಮ ಪ್ರಕಾರ ಏನು ಕಾನೂನಿದೆ, ವ್ಯವಸ್ಥೆ ಇದೆ, ನಂತರ ಏನು ಆದೇಶ ಬರ್ತಿದೆ ಹೈಕೋರ್ಟಿಂದ, ಅದನ್ನ ನೀವು ಅನುಸರಿಸಿ.
ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದಿರುವ ಪ್ರಮೋದಾ ದೇವಿ ಚಾಮುಂಡಿ ಬೆಟ್ಟ ನಮ್ಮ ಆಸ್ತಿ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ರಾಜ್ಯಮಾತೆ ಸರ್ಕಾರದ ನಡುವೆ ನಡೀತಾ ಇರೋ ಪ್ರಾಧಿಕಾರ ಪಾಲಿಟಿಕ್ಸ್ ಯಾವ ಹಂತಕ್ಕೆ ಹೋಗುತ್ತೋ ಕಾದು ನೋಡಬೇಕಿದೆ. ವಿನೋದ್ ಪಡುವಾರಳ್ಳಿ, republic Kannada, ಮೈಸೂರು.
ಇವತ್ತು ನನಗೆ ಟೈಮ್ ಇಲ್ಲ, ಇದರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ ಏನದು. ಓಕೆ, ಹೌದರ ಸುರೇಶ್. ಸೊ ಹಾಗಾಗಿ DK Shivakumar ಅವರು ರೇಸಲ್ಲಿದ್ದಾರೆ. 50-50 ಆದರೆ ಅವ್ರು ನೆಕ್ಸ್ಟ್ ಬರಬೇಕು. ಆದರೆ siddaramaiah ನವರಿಂದ ಮೂಡ ಹಗರಣ ಬಂತು, ಹಾಗಾಗಿ ಆ ಮುಖ್ಯಮಂತ್ರಿ ಪಟ್ಟವನ್ನು ಕಿತ್ಕೊಂಡೆ ಅನ್ನುವಂಥ ಕೆಟ್ಟ ಹೆಸರು ಬರೋದಕ್ಕೆ ರೆಡಿ ಇಲ್ಲ DK Shivakumar. ಇನ್ನು ನಾನೇ CM MB Patil, Congress Lingayat ನಾಯಕರಲ್ಲೇ the best. ಪಾಟೀಲ್ರಿಗೂ ಮುಖ್ಯಮಂತ್ರಿ ಆಗೋ ಆಸೆ ಇದೆ, ಅರ್ಹತೆ ಇದೆ, ದುಡ್ಡು ಇದೆ. ಉತ್ತರ ಕರ್ನಾಟಕ ಲಿಂಗಾಯತ ಜಾತಿ ಬಲವಿದೆ, ಸ್ವಲ್ಪ ಎಮರ್ಜ್ ಆಗಬೇಕು ಇನ್ನೂ ಕೂಡ ಲೀಡರ್ ಆಗಿ. ಮತ್ತೊಂದು ಕಡೆ ಓಪನ್ ಆಗಿ ಹೇಳಿರುವಂಥದ್ದು ಸತೀಶ್ ಜಾರಕಿಹೊಳಿ. siddaramaiah ಶಿಷ್ಯರ ಪೈಕಿ ಸತೀಶ್ ಜಾರಕಿಹೊಳಿ ನಂಬರ್ 1. ಒಂದು ಕಾಲದಲ್ಲಿ ಮುಖ್ಯಮಂತ್ರಿ ಮಾಡೋದಕ್ಕೆ ಒಂದಿಷ್ಟು ಕೋಟಿ ಎತ್ತಿಡ್ತೀನಿ ಅಂತ ಹೇಳಿದ್ರಂತೆ, 100 ಕೋಟಿಯನ್ನು siddaramaiah ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಸಹಾಯ ಮಾಡಿದ್ರಂತೆ. ST ಜಾತಿ ಇದೆ, ಉತ್ತರ ಕರ್ನಾಟಕ ಭಾಗದ ನಾಯಕ ಸಮುದಾಯ ಮತ್ತು ಅರ್ಹತೆ ಇದೆ, ಅರ್ಹತೆ ಇದೆ. ಒಬ್ಬ SC ST ಒಬ್ಬ ಮುಖ್ಯಮಂತ್ರಿ ಆಗ್ತಾನೆ ಅಂತ ಹೇಳಿದ್ರೆ ಅದು ಸಮಬಾಳು ಸಮಪಾಲು, ಎಸ್ ಆಗಬೇಕು. ಆದರೆ ಶಾಸಕರು ಬೆಂಬಲ ಕೊಡಬೇಕಲ್ಲ, ಹೈಕಮಾಂಡ್ ಒಪ್ಪಬೇಕಲ್ಲ, ಆಮೇಲೆ ಪಕ್ಷ ಅಧಿಕಾರಕ್ಕೆ ಬಂದಿರಬೇಕಲ್ಲ, ಇದೆಲ್ಲ ಇದೆ. ಇನ್ನು ಜಮೀರ್ ಅಹ್ಮದ್ ಖಾನ್ ರಾಜ್ಯದ congress ಮುಸ್ಲಿಂ ನಾಯಕರಲ್ಲೇ ನಂಬರ್ 1. ಈಗ ಗುಲಾಂ ನಬಿ ಆಜಾದ್ congress ಬಿಟ್ಟು ಹೋದ ನಂತರ ಇಡೀ ದೇಶದಲ್ಲೇ congress ಗೆ ದೊಡ್ಡ ನಾಯಕ ಜಮೀರ್ ಅಹ್ಮದ್ ಖಾನ್ ಮತ್ತು ವೋಟ್ ತೆಗೆದುಕೊಂಡು ಬರುವಂಥ ಶಕ್ತಿ ಕೂಡ ಇದೆ. JDSನ ಎಲ್ಲ ಮುಸ್ಲಿಂ ವೋಟನ್ನು congress ಗೆ ಕನ್ವರ್ಟ್ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಆಮೇಲೆ ಒಂದು 49 ಕ್ಷೇತ್ರಗಳಲ್ಲಿ congress ಗೆ ಮುಸ್ಲಿಂ ವೋಟ್ಸನ್ನು ಹಾಕ್ಸಿದ್ದಾರೆ. 99%, 95ರಿಂದ 99% ಜಮೀರ್ ಅಹ್ಮದ್ ಖಾನ್ ಮತ್ತು siddaramaiah ಕಾಂಬಿನೇಷನಿಂದಾಗಿ ಮುಸ್ಲಿಮರು congress ಗೆ ವೋಟ್ ಹಾಕಿದ್ದಾರೆ. ಆದ್ದರಿಂದ ನಾನು ಯಾಕೆ CM ಆಗಬಾರ್ದು ಅಂತ ಜಮೀರ್ ಅಹ್ಮದ್ ಖಾನ್ ಒಂದು ಚಟಾಕಿ ಕೂಡ ಹಾರಿಸ್ತಾ ಇರ್ತಾರೆ. ಇನ್ನು ಕೃಷ್ಣ ಬೈರೇಗೌಡರು ಯಾರು ಯಾರ ಹೆಸರು ಹೇಳ್ತಿರೋ ಗೊತ್ತಿಲ್ಲ, ಯಾರು ಯಾರ ಹೆಸರು ಹೇಳ್ತಿರೋ ಗೊತ್ತಿಲ್ಲ. ಕೃಷ್ಣ ಬೈರೇಗೌಡರು ಒಮ್ಮೆ ಮುಖ್ಯಮಂತ್ರಿ ಆಗಬೇಕು. ಯಾಕೆ ಅಂತಂದರೆ ಅವ್ರು ಯಾವುದೇ ಹುದ್ದೆ ಕೊಡಲಿ, ಮೀಡಿಯಾ ಗಿಡಿಯಾಗಿದ್ದ ಜಾಸ್ತಿಯಾಗಿ ಅವರ ಕೆಲಸವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಇರ್ತಾರೆ. ಕಂದಾಯ ಸಚಿವರಾಗಿದ್ದಾರೆ. ಕಂದಾಯ ಸಚಿವರಾಗಿ ಆ ಒಂದು ಪರ್ಸೆಂಟೇಜ್ ಜಾಸ್ತಿ ಮಾಡಿದರು, 30% ಜಾಸ್ತಿ ಮಾಡಿದರು. ಅದೊಂದು ಬೇಸರ ಇದೆ ಪಾಪ, ಅವ್ರಿಗೂ ಬೇರೆ ವಿಧಿ ಇಲ್ಲ ಅಂತ ಅನಿಸುತ್ತೆ. ಆದರೆ ವಿದ್ಯಾವಂತ ಇದ್ದಾರೆ, ಅನುಭವಿ ಇದ್ದಾರೆ, ಆಮೇಲೆ ಒಕ್ಕಲಿಗ ಸಮುದಾಯದ ಬೆಂಬಲ ಇದೆ, ಆಮೇಲೆ ತುಂಬ ಜ್ಞಾನಿ ಇದ್ದಾರೆ, ತುಂಬ ಜ್ಞಾನ ಇದೆ, ಆಮೇಲೆ ಒಂದು ಕೆಲಸ ಮಾಡುವ ಹುಮ್ಮಸ್ಸಿದೆ, ಕಂದಾಯ ಇಲಾಖೆ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ siddaramaiah ನವರ ಭಾಳ ಪರಮಾಪ್ತ.
siddaramaiah ನವರು ಭಾಳ ಪರಮಾಪ್ತ. ನೀವು ನೋಡಿ, ಜಾತಿ ಗೀತಿ ಏನೋ ಇಟ್ಕೊಂಡಿರ್ಬೋದು ನೀವು, ಅದು ಬೇರೆ ವಿಚಾರ. ಅವರು ಒಕ್ಕಲಿಗ, ಇವರು ಕುರುಬ ಅಂತ ಬಂದಾಗ ಅದು ಬೇರೆ. ಆದರೆ siddaramaiah ನವರು ಬೈರೇಗೌಡರ ಮಗ ಅಲ್ವಾ, ಜನತಾ ಪರಿವಾರದ ಬಂದದ್ದಲ್ವಾ. ಇವರು ಅಮೆರಿಕಾದಲ್ಲಿರ್ತಾರೆ ಬೈರೇಗೌಡರು ತೀರ್ಕೊಂಡಾಗ. ಯಾರು? ಕೃಷ್ಣ ಬೈರೇಗೌಡರು. ವೇಮಗಲ್ ಆಗ ಕ್ಷೇತ್ರ, ವೇಮಗಲ್ನಿಂದ ಉಪಚುನಾವಣೆಯಲ್ಲಿ JDSನಿಂದ ಗೆಲ್ತಾರೆ ಕೃಷ್ಣ ಬೈರೇಗೌಡರು. ನಂತರ congress ಗೆ ಸೇರ್ತಾರೆ. ಓಕೆ, ಈಗಲೂ ಅಷ್ಟೇ ಈ ಯಾವುದು ನಿಮ್ಮ GST ವಿಚಾರ ಎಲ್ಲ ಬಂದಾಗ, ಕೌನ್ಸಿಲ್ ಸಭೆ ಎಲ್ಲ ಹೋದಾಗ ಕೆಲವು IAS ಆಫೀಸರ್ಗಳು ಹೇಳ್ತಾರೆ, ಏನ್ರೀ ಕೃಷ್ಣ ಬೈರೇಗೌಡರ ನಾಲೆಜು ತಂದ್ಬಿಟ್ಟು. ಆಮೇಲೆ ಇವರಿಬ್ಬರ ನಡುವಿನ ಒಂದು ಪ್ರೀತಿ ನೋಡಬೇಕು. ಯಾರಿಬ್ಬರ ನಡುವಿಂದು? siddaramaiah ಮತ್ತು ಕೃಷ್ಣ ಬೈರೇಗೌಡರದ್ದು. siddaramaiah ಒಂದು ಹೇಳಲಿಕ್ಕಿದೆ, ಅದು ನಮ್ಮ ಕೃಷ್ಣನಿಗೆ ಕೇಳಿ ಅಂತಾರೆ, ಬೈರೇಗೌಡರು ಅನ್ನಲ್ಲ, ಕೃಷ್ಣನಿಗೆ ಕೇಳಿ. ಕೃಷ್ಣ ಚೆನ್ನಾಗಿದೆ ಅದೊಂದು ಕಾಂಬಿನೇಷನ್. ಮುಂದೊಂದು ದಿನ CM ಆಗೋ ಅವಕಾಶ ಬರ್ಬೋದು. ಆದರೆ ಆ CM ಆಗೋ ಅವಕಾಶ ಬರೋ ತನಕ ಆ ಕ್ಯಾರೆಕ್ಟ್ರನ್ನು ಕೂಡ ಅದೇ ಥರ ಮೇಂಟೈನ್ ಮಾಡ್ಕೋಬೇಕು. ಯಾಕಂದರೆ ಮಸಿ ಬಳಿಯುವಂಥದ್ದು ಭಾಳ ಆಗುತ್ತೆ, ಮಸಿ ಬಳಿಯದಾಗೆ ನೋಡ್ಕೋಬೇಕು. ಕೃಷ್ಣ ಬೈರೇಗೌಡರು ಮುಂದೊಂದು ದಿನ ಮುಖ್ಯಮಂತ್ರಿ ಆಗುವ ಎಲ್ಲ ಅರ್ಹತೆ ಇದೆ. ಇನ್ನು BK Hariprasad, Ediga ಸಮುದಾಯದ ಹಿರಿಯ ನಾಯಕ ಹರಿಪ್ರಸಾದ್ ಅವರು ಮಂತ್ರಿ ಕೂಡ ಆಗಿಲ್ಲ. BK Hariprasad ಪ್ರತಿ ಸಲ ಕೂಡ ಹಿಂಬಾಗಿಲಿನಿಂದಲೇ ರಾಜ್ಯಸಭೆಗೆ ಹೋಗ್ತಾ ಇದ್ರು. ಹರಿಪ್ರಸಾದ್ ಅವರನ್ನು CM ಮಾಡಿ ಅಂತ ಈಡಿಗರು ಹೇಳ್ತಾ ಇದ್ದಾರೆ. ಯಾಕಂದರೆ ಬಂಗಾರಪ್ಪನವರ ನಂತರ ಈಡಿಗರು ಯಾರು ಮುಖ್ಯಮಂತ್ರಿಗಳಾಗಿಲ್ಲ. ಮಧು ಬಂಗಾರಪ್ಪ ಸದ್ಯಕ್ಕೇನು ಚಾನ್ಸ್ ಇಲ್ಲ, ಇವರೇ. ಇನ್ನೊಂದು ಕಡೆ ನೀವು ಯಾರನ್ನು ಬೇಕಿದ್ರೆ ಕರ್ಕೊಂಬನ್ನಿ, ಈ ಮನುಷ್ಯ ಏನಾದರೂ ಎಂಟ್ರಿ ಕೊಟ್ಟರೆ, ಈ ಮನುಷ್ಯ ಎಂಟ್ರಿ ಕೊಟ್ಟರೆ ಎಲ್ಲ ಸೈಡ್ಗೆ ಹೋಗ್ಬೇಕಾಗತ್ತೆ. ಯಾರಲ್ಲಿ ಸೌಂಡು ಮಾಡೋದು ಆ ಹಾಡು ಇದೆಯಲ್ಲ ಹಂಗೆ, ಆ ಸೈಡ್ಗೆ ಹೋಗಿ ಮಲ್ಲಿಕಾರ್ಜುನ ಖರ್ಗೆ ಬರ್ತಾರೆ ಅಂತ. ಒಂದು ಬಾರಿ ಆದರೂ ಖರ್ಗೆ CM ಆಗಬೇಕು ಅಂತ ಆಸೆ ಇದೆ, ಅಷ್ಟು ಶಕ್ತಿ ಇದೆ, ತಾಕತ್ತು ಇದೆ. ಧರ್ಮಸಿಂಗ್ ಬದಲು ಖರ್ಗೆ ಅವರು CM ಆಗಬೇಕಾಗಿತ್ತು. ದೇವೇಗೌಡರು ಆ ಸಂದರ್ಭದಲ್ಲಿ ಅವಕಾಶ ಕೊಡೋದಿಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಒಂದು ವೇಳೆ CM ಆದರೆ ಅವರನ್ನು ಕೆಳಗಿಳಿಸುವ ಸಂದರ್ಭ ಬಂದರೆ ದಲಿತ ಸಮುದಾಯ ಉಲ್ಟಾ ನಿಲ್ಲಬಹುದು, ಧರ್ಮಸಿಂಗ್ ಅವರನ್ನು ಕೆಳಗಿಳಿಸೋದು ಭಾಳ ಈಸಿ. ಹಾಗೆ ಆಯಿತು. ಅಂದು ಮಿಸ್ ಆಗಿದ್ದ ಅವಕಾಶ ಇವಾಗ ಸಿಗತ್ತಾ ನಿಮಗೆ? ಇನ್ನೊಂದು ರಾಜಕೀಯ ಪಡಸಾಲೆಯಲ್ಲಿ siddaramaiah ಟೀಮ್ ಕೂಡ ಸ್ವಲ್ಪ ಶೇಕ್ ಆಗಿದೆ. ಯಾವ ವಿಚಾರಕ್ಕೆ ಗೊತ್ತಾ? ಒಂದು ವೇಳೆ ಈಗ ಸೆಪ್ಟೆಂಬರ್ 9ನೇ ತಾರೀಕಿಗೆ ಹೈಕೋರ್ಟ್ ಯಾವ ಆದೇಶ ಕೊಡುತ್ತೆ ಗೊತ್ತಿಲ್ಲ. ಒಂದು ವೇಳೆ ರಾಜೀನಾಮೆ ಕೊಡುವಂಥ ಕೊಡ್ರಪ್ಪ ಅಂತ ಹೇಳ ಹೈಕಮಾಂಡ್ ಹೇಳುವಂಥ ಪರಿಸ್ಥಿತಿ ನಿರ್ಮಾಣವಾದರೆ, ಹೈಕಮಾಂಡ್ ಸಪೋರ್ಟ್ ಇಲ್ಲದೆ ಹೋದರೆ, ಮಲ್ಲಿಕಾರ್ಜುನ ಖರ್ಗೆ ಆಗಲಿ ಅಂತ ಹೇಳಿದರೆ, ಇಷ್ಟೆಲ್ಲ ಹೆಸರು ಹೇಳಿದ್ನಲ್ವಾ, ಒಬ್ಬನು ಕೂಡ ಕೈಯಂ ಪುಯ್ಯ ಅನ್ನೋಂಗಿಲ್ಲ, ಎಲ್ಲರೂ ದಾರಿ ಬಿಟ್ಕೊಡ್ಬೇಕು ಖರ್ಗೆ ಬಂದರೆ. ಓಕೆ, ಇವಿಷ್ಟು ರೇಸಲ್ಲಿರುವಂಥವ್ರು.